ಎಲ್ರಿಗೂ ನಮಸ್ಕಾರ. ಥೈಲ್ಯಾಂಡ್ನ ಪಟ್ಟಾಯದಲ್ಲಿ ಇರ್ತಕ್ಕಂಥ ಅಲ್ಕಜರ್ ಶೋ ಒಂದು ಪ್ರಸಿದ್ಧ ಕ್ಯಾಬ್ರೆ ಪ್ರದರ್ಶನವಾಗಿದೆ. ಇದು ಅತ್ಯಂತ ಮನೋರಂಜನೆ ಪ್ರದರ್ಶನ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಅದ್ದೂರು ಉಡುಗೆಯನ್ನು ತೊಟ್ಟಿರ್ತಕ್ಕಂಥ ಇವ್ರು ಯಾರು ಕೂಡ ಸ್ತ್ರೀಯರಲ್ಲ, ಲೇಡಿ ಬಾಯ್ಗಳು, ಮಂಗಳಮುಖಿಯರು ಅಂತಲೇ ಹೇಳ್ಬೋದು. ಇವರೆಲ್ಲರೂ ಸೇರಿ ಈ ನೃತ್ಯ ಪ್ರದರ್ಶನವನ್ನು ಕೊಡ್ತಾರೆ. ಅದ್ಭುತವಾಗಿರ್ತಕ್ಕಂಥ ನೃತ್ಯ ಪ್ರದರ್ಶನ ಚೀನಾ, ಭಾರತ, ಕೊರಿಯನ್, ಥಾಯ್ ಮತ್ತು ರಷ್ಯನ್ ವಿಷಯಗಳನ್ನು ಕುರಿತು ನೃತ್ಯಗಳನ್ನು ನಾವಿಲ್ಲಿ ನೋಡ್ಬೋದು. ಸುಮಾರು ಎಪ್ಪತ್ತು ನಿಮಿಷಗಳ ಕಾಲ ಇರ್ತಕ್ಕಂಥ ಈ ಒಂದು ಶೋ ಎಲ್ಲ ವಯಸ್ಸಿನವ್ರಿಗೂ ಕೂಡ ಸೂಕ್ತವಾಗಿರ್ತಕ್ಕಂಥದ್ದು. ಸಾಯಂಕಾಲ ಮೂರು ಹಂತಗಳಲ್ಲಿ ಈ ಶೋಗಳು ನಡೀತಾವು. ಅಂದರೆ four hundred, eight hundred, thousand ಬಾಟ್ಸ್ಗಳು ಅಂತಲೇ ಇಲ್ಲಿ ದುಡ್ಡನ್ನು ಇಲ್ಲಿ ನಿಗದಿ ಮಾಡಿರಲಾಗಿರ್ತದೆ. ಅಂದರೆ ಸ್ಥಳಗಳನ್ನು ಯಾವ ರೀತಿ ನಿಗದಿ ಇರುತ್ತೆ ಆ ರೀತಿ ದುಡ್ಡನ್ನು ಕೊಡಬೇಕಾಗುತ್ತೆ ಅಲ್ಲೇ. ಜೊತೆಗೆ ಈ ಒಂದು ಅದ್ಭುತ ಪ್ರದರ್ಶನವನ್ನು ವಿಡಿಯೋ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಅದರ ತದನಂತರ ಹೊರಗಡೆ ಈ ನೃತ್ಯಗಾರರ ಜೊತೆ ನಾವು ವಿಡಿಯೋಗಳನ್ನು, ಫೋಟೋಗಳನ್ನು ನಾವು ತೆಗೆಯೋದಕ್ಕೂ ಕೂಡ ನಾವು ದುಡ್ಡನ್ನು ಕೊಡಬೇಕಾಗುತ್ತೆ. ಆದರೂ ಕೂಡ ಕೆಲವೊಂದಿಷ್ಟು ತುಣುಕುಗಳ ನಿಮಗಾಗಿ ನೋಡಿರಿ, ಎಂಜಾಯ್ ಮಾಡಿರಿ. ಧನ್ಯವಾದಗಳು.